ಒಮ್ಮೊಮ್ಮೆ ಎಂತಹ ವಿಚಿತ್ರಗಳು ನಡೆದು ಹೋಗುತ್ತೆ ಅಲ್ವಾ? ಲೈಫಲ್ಲಿ ನಾವು ಕಷ್ಟಪಟ್ಟು ಏನೋ ಮ್ಯಾನೇಜ್ ಮಾಡಿ ಲೈಫ್ ಲೀಡ್ ಮಾಡ್ತಾ ಇರ್ತೀವಿ. ಪರ್ ಡೇ ಬರುವಂತಹ ಕಷ್ಟಗಳನ್ನು, ತಿಂಗಳಿಗೆ ಬರುವಂತಹ ಲೋನ್ಗಳನ್ನು, ಮನೆಯ ಖರ್ಚು, ದಿನಸಿ ಸಾಮಗ್ರಿ ಇತ್ಯಾದಿಗಳನ್ನು ಕೂಡಿಸುವುದರಲ್ಲಿ ಹೊಂದಾಣಿಕೆ ಮಾಡ್ತಾ ಇರ್ತೀವಿ. ಅದರ ಜೊತೆಗೆ ಕೆಲವೊಂದು ಸಾಲಗಳನ್ನು ಮಾಡಿ ಮನೆಗಳನ್ನು ಇಂಪ್ರೂವೈಸ್ ಮಾಡ್ತಾ ಇರ್ತೀವಿ. ಕಾರಣ ನಮ್ಮಲ್ಲಿ ಇರುವಂತಹ ಕೆಲವು ಭಾವನೆಗಳು ಅಂದರೆ ನಮ್ಮ ಮನೆ ಚೆನ್ನಾಗಿದ್ದರೆ ನಾವು ಕೂಡ ಚೆನ್ನಾಗಿರಬಹುದು ಮತ್ತು ಮನೆ ಯಾವತ್ತು ಖುಷಿಯಿಂದ ಕೂಡಿದರೆ ನಾವು ಕೂಡ ಅದಕ್ಕೆ ಪೂರಕವಾಗಿ ಕೆಲಸ ಮಾಡಬಹುದು ಅನ್ನೋ ಮನೋಭಾವನೆಯ ಮೇಲೆ ನಮ್ಮ ಜೀವನ ಮಾಡ್ತಾ ಇರ್ತೀವಿ. ಆದರೆ ಕೆಲವೊಮ್ಮೆ ನಮ್ಮ ನಿರೀಕ್ಷೆಗಳನ್ನು ಮೀರಿ ಕೆಲವೊಂದು ಅನಾಹುತಗಳು ನಡೆದು ಹೋಗುತ್ತೆ. ಅದಕ್ಕೆ ಉದಾಹರಣೆ ಇದು ಕೂಡ ಹೌದು. ಇದು ನಮ್ಮ ಮನೆಯಲ್ಲಿ ಆಗಿರುವಂತಹ ಒಂದು ದುರ್ಘಟನೆ. ಉದಾಹರಣೆಗೆ ಅನಿರೀಕ್ಷಿತವಾಗಿ ಆಗಿರತಕ್ಕಂಥ ಆಘಾತ ಅಂದರೆ ತಪ್ಪಾಗಲಾರದು. ನೋಡಿ, ಇಷ್ಟು ದೊಡ್ಡ ಮರ ಸಂಪೂರ್ಣವಾಗಿ ಅಡುಗೆ ಕೋಣೆಯನ್ನೇ ಆವರಿಸಿ ಅಡುಗೆ ಕೋಣೆಯನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿದೆ. ಇದರಿಂದ ನಮಗೆ ನಷ್ಟ ಅನ್ನೋದಕ್ಕಿಂತ ಮಾನಸಿಕವಾಗಿ ನಾವು ಕೂಗುವುದಕ್ಕೆ ಇದು ಕಾರಣವಾಗಿದೆ. ನೋಡಿ, ಪ್ರಕೃತಿ ಮಾಡಿರುವ ಕೆಲವೊಂದು ಅನಾಹುತಗಳಿಗೆ ನಾವು ಕೂಡ ಪರೋಕ್ಷ ಅಥವಾ ಪ್ರತ್ಯಕ್ಷ ಅದಕ್ಕೆ ಹಾನಿ ಮಾಡಿರ್ಬೋದು, ಮಾಡದಿರಬಹುದು. ಆ ಒಂದು ತಪ್ಪಿಗೆ ನಾವು ಕೂಡ ಅರ್ಹರಾಗಿರಬಹುದು. ಆದರೆ ಕೆಲವೊಮ್ಮೆ ಅನಿರೀಕ್ಷಿತವಾಗಿ ಆಗುವಂಥ ಘಟನೆಗಳಿಗೆ ನಾವು ಏನೂ ಸಿದ್ಧತೆ ಮಾಡಿಕೊಳ್ಳದೇ ಇದ್ದಾಗ ಇದೊಂಥರ ಆಘಾತಕಾರಿಯಾದಂಥ ಸನ್ನಿವೇಶವಾಗಿ ಪರಿಗಣಿಸುತ್ತೆ ಮತ್ತು ಮಾರ್ಪಡುತ್ತೆ. ನನಗೆ ಸುಮಾರು 12 ಗಂಟೆ ಸುಮಾರಿಗೆ ಬೆಳಿಗ್ಗೆ ಫೋನ್ ಬರುತ್ತೆ ಮನೆಯಿಂದ. ಅಮ್ಮ ಫೋನ್ ಮಾಡಿ ಹೇಳ್ತಾರೆ, ಆಗಾಗಲೇ ನಮ್ಮ ಮನೆ ಮೇಲೆ ಹಳೆಯ ಅಮಟೆ ಮರ, ಅಂದರೆ ನಾವು ಹುಟ್ಟೋದಕ್ಕಿಂತ ಮುಂಚೆ, ಅಂದರೆ ಆಲ್ರೆಡಿ ತುಂಬ ವರ್ಷಗಳು, ಅಂದರೆ ಅದಕ್ಕೆ ಒಂದು 50 ವರ್ಷ ದಾಟಿರ್ಬೋದು ಹೆಚ್ಚಾಗಿ, ಅಷ್ಟು ಹಳೆಯದಾದ ಮರ ಬುಡ ಸಮೇತ ಕಟ್ಟಾಗಿ ಮನೆಯ ಅಡಿಗೆ ಕೋಣೆಯ ಸಂಪೂರ್ಣ ಭಾಗವನ್ನು ಆವರಿಸಿ ಅದು ಅದನ್ನು ನುಚ್ಚು ನೂರು ಮಾಡಿದೆ. ಅಂದರೆ ಅದನ್ನು ರಿಕವರಿ ಮಾಡೋಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ಡ್ಯಾಮೇಜ್ ಮಾಡಿದೆ ಅಂತ ಹೇಳಿದರು. ನನಗೆ ನಾನು ಆ ಮರವನ್ನು ತುಂಬ, ಅಂದರೆ ಒಂದು ತಿಂಗಳ ಹಿಂದೆಯೇ ನೋಡಿದಾಗ ಅದು ಸರಿಯಾಗಿ ಸದೃಢವಾಗಿತ್ತು. ಬಿದ್ದರೆ ನಮ್ಮ ಮನೆ ಅದಕ್ಕೆ ನಮ್ಮ ಮನೆ ಕಡೆ ಬರೋದಿಲ್ಲ ಅನ್ನುವಂಥ ನಿರೀಕ್ಷೆ ಇತ್ತು 99%. ಏನಕ್ಕಂತಂದರೆ ಅದರ ಎರಡು ಕೊಂಬೆಗಳು ಹೊರಬಾಗಿ ಕೇವಲ ಒಂದೇ ಕೊಂಬೆ ಮಾತ್ರ ನಮ್ಮ ಮನೆಯ ದಿಕ್ಕಲ್ಲಿತ್ತು. ಒಂದು ವೇಳೆ ಗಾಳಿ ಬಂದರೆ ಎರಡು ಮರದ ಕೊಂಬೆಗಳು ಭಾರ ಹೆಚ್ಚಾಗಿ ಆ ಕಡೆ ಹೋಗುತ್ತೆ ಅನ್ನೋ ಮನೋಭಾವನೆ ಇತ್ತು. ಆದರೆ ಇದು ಈ ಒಂದು ಕೊಂಬೆ ಇನ್ನೆರಡು ಕೊಂಬೆಗಳನ್ನು ಎಳ್ಕೊಬಂದು ಅಡುಗೆಯ ಕೋಣೆಯ ಮೇಲೆ ಹಾಕಿದೆ. ಅಡುಗೆ ಕೋಣೆಯ ಮೇಲೆ ಸಂಪೂರ್ಣ ಒಂದು ಕೊಂಬೆ ಬುಡದಿಂದ ತುದಿಯವರೆಗೂ ಬಿದ್ದಿದ್ರೆ ಅದರ ಪಕ್ಕದಲ್ಲಿ, ಅಂದರೆ ನಾವು ಹೇಳ್ತೀವಲ್ಲ ಬಿಸಿನೀರು ಕಾಯಿಸೋದಕ್ಕೆ ಒಲೆನ ಉಟ್ಕೋತೀವಿ, ಅಂದರೆ ನಾವು ಈ ಕಡೆ ಹಂಡಿ ಒಲೆ ಅಂತ ಹೇಳ್ತೀವಿ. ಆ ಒಲೆ ಸಂಪೂರ್ಣವಾಗಿ ನಾಶವಾಗಿದೆ. ನಾವು ಮಳೆಗಾಲಕ್ಕೆ ಸಂರಕ್ಷಣೆ ಮಾಡಿ ಇಟ್ಟುಕೊಂಡಿರ್ತಕ್ಕಂತಹ ಒಣ ತೆಂಗಿನ ಮರದ ಹೆಣೆಗಳು ಸಂಪೂರ್ಣವಾಗಿ ನೀರಲ್ಲಿ ನೆಂದು ಹೋಗಿ ಅದು ಕೂಡ ನಷ್ಟ ಆಗಿದೆ.
ಈಗ ಮನೆಯ ನಷ್ಟಕ್ಕೆ ಬರೋ, ಮನೆ ನಷ್ಟ ಅನ್ನೋದಕ್ಕಿಂತ ಆಗಿರೋದೇನೆಂದರೆ ಮನೆಯ ಸಂಪೂರ್ಣ ಚಾವಣಿಯ ಮೇಲೆ ಬಿದ್ದಿದ್ದರಿಂದ, ಹಂಚಿನ ಚಾವಣಿ ಆಗಿದ್ದರಿಂದ ಪಕಾಸು ರೀಪು ಹಂಚು ಸಂಪೂರ್ಣ ನಾಶ ಆಗಿದೆ. ಜೊತೆಗೆ ಅದರ ಮೇಲಡೆಯಿಂದ ಹಂಚು ಬಿದ್ದು ಕೆಲವು ಕಡೆ ಟೈಲ್ಸು, ಕೆಲವೊಂದು ಕುರ್ಚಿಗಳು ಅದು ಕೂಡ ಡ್ಯಾಮೇಜ್ ಆಗಿದೆ. ಕೆಲವು ಪಾತ್ರೆಗಳು ನಕ್ಕಿ ಹೋಗಿದೆ ಸಂಪೂರ್ಣವಾಗಿ. ಇದನ್ನು ರಿಕವರಿ ಈಗ ನೋಡಿ, ನಾವು ಏನು ಯೋಚನೆ ಮಾಡ್ತೀವಿ ಅಂತಂದರೆ ಲೈಫಲ್ಲಿ ಸ್ವಲ್ಪ ಸ್ವಲ್ಪ ಸೇರಿಸಿ, ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಲೈಫಲ್ಲಿ ಸ್ವಲ್ಪ ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು ಹೇಗಾದರೂ ಜೀವನ ಸಾಗಿಸಬೇಕು ಅನ್ನೋ ಮನೋಭಾವನೆಯ ಮೇಲೆ ನಾವು ದಿನ ದುಡ್ತಾ ಇರ್ತೀವಿ. ಬಟ್ ಇಂತಹ ಒಂದು ಆಘಾತಕಾರಿ ಘಟನೆ ನಡೆದಾಗ ನಾವು ಮತ್ತೆ ಒಂದು 6 ತಿಂಗಳು ಹಿಂದೆ ಹೋಗ್ತೀವಿ. ಯಾಕಂದರೆ ಅಷ್ಟಕ್ಕೆ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಅಷ್ಟು ದೊಡ್ಡ ಮರವನ್ನು ಕಡಿಯೋದಕ್ಕೆ ನಾವು ಅವರಿಗೆ ಒಂದು 6,500 ರೂಪಾಯಿಯನ್ನು ನಾವು 2 ಜನಕ್ಕೆ ಕೊಡಬೇಕಾಯಿತು ತತ್ಕ್ಷಣದಲ್ಲಿ. ಹಾಗೆ ನಮಗೆ ಇದರ ಪರಿಹಾರ ಕೂಡ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ. ಅದಕ್ಕೆ ಸಪೋರ್ಟ್ ಕೂಡ ತಹಶೀಲ್ದಾರರು ಹಾಗೂ ನಮ್ಮ ಶಾನುಭೋಗರು ಹಾಗೂ ನಮ್ಮ ಪುರಸಭೆ ಅಧಿಕಾರಿಗಳಾದಂಥ ರಾಮನವರು ಬಂದು ಕೂಡ ಇದನ್ನು ಸಮೀಕ್ಷೆ ಮಾಡಿ, ಅವರು ಅದನ್ನು ಸಮೀಕ್ಷೆ ಮಾಡಿ ನಮಗೆ ಅಲ್ಲಿ ಮನವಿಯನ್ನು ನಮ್ಮ ಹತ್ರ ತೊಗೊಂಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಬರೋದು ಗೊತ್ತಿಲ್ಲ. ನೋಡಿ, ಈ ಥರ ಮಳೆ ಬೀಳ್ತಾ ಉಂಟು. ಮಳೆ ಬಂದರೆ ಸಂಪೂರ್ಣವಾಗಿ ಒದ್ದೆ ಆಗುತ್ತೆ. ಇದೆ ನೋಡಿ, ಈ ಥರ ಮಳೆ ಸಂಪೂರ್ಣವಾಗಿ ಒದ್ದೆ ಆಗುತ್ತೆ. ಇದಕ್ಕೆ ಕಾರಣ ಇನ್ನೊಬ್ಬರನ್ನ ನಾವು ಸರ್ಕಾರವನ್ನು ದೂಷಣೆ ಮಾಡ್ತಿಲ್ಲ. ನಾನು ಹೇಳಿದ್ದು ಪ್ರಾಕೃತಿಕವಾಗಿ ಆಗುವಂತಹ ಕೆಲವೊಂದು ದುರ್ಘಟನೆಗಳು ನಮ್ಮ ಬದುಕಲ್ಲಿ, ನಮ್ಮ ದೈನಂದಿನ ಲೈಫಲ್ಲಿ ಏನು ಸ್ಪೀಡ್ ಇರುತ್ತಲ್ಲ ಅದನ್ನು ಕುಗ್ಗಿಸುತ್ತೆ. ನಮ್ಮ ಮನಸ್ಸಿನ ಮನಸ್ಥಿತಿ, ನಮ್ಮ ಒಂದು ಶಕ್ತಿ, ದುಡಿತದ ಶಕ್ತಿಯನ್ನು ಅದು ಕುಂದಿಸುತ್ತೆ. ಕಾರಣ ಏನಂದರೆ ಮಾಡಿದ ಕೆಲಸವನ್ನೇ ಪುನಃ ಮಾಡಬೇಕಲ್ಲ, ಇನ್ವೆಸ್ಟ್ ಮಾಡಿರುವ ಪೂರ್ತಿ ಹಣ ನಾಶವಾಗಿ ನಷ್ಟವಾಗಿ ಮತ್ತೆ ಕ್ರೋಢೀಕರಿಸಿ ಮತ್ತೊಮ್ಮೆ ಅದನ್ನು ರೀಬಿಲ್ಡ್ ಮಾಡಬೇಕಲ್ಲ, ಎಷ್ಟು ಸಮಯ ಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಲೈಫಲ್ಲಿ ನಾವು ಅಂದ್ಕೊಂಡಿರೋ ಹಾಗೆಯೇ ಎಲ್ಲ ನಡಿಬೇಕಂತಿಲ್ಲ. ಈ ಮರ ಬಿದ್ದಿದ್ದರಿಂದಾಗಿ ನಮಗೆ ಒಂದು ಪಾಠ ಏನಾಯ್ತಂದರೆ, ನಾವು ನಿರೀಕ್ಷೆ ಮಾಡುವುದು ಬೇರೆ, ನಿಸರ್ಗ ನಮ್ಮ ಮೇಲೆ ಪರಿಣಾಮ ಬೀರುವುದು ಬೇರೆ. ಒಮ್ಮೊಮ್ಮೆ ನಾವು ಈ ಮರ ನಮ್ಮ ಮೇಲೆ ಬೀಳುತ್ತೆ ಅಂತ ಕನ್ಫರ್ಮ್ ಆದರೂ ಕೂಡ ಕೆಲವೊಮ್ಮೆ ಇದು ಮನೆಯನ್ನು ತಪ್ಪಿಸಿ ಅಥವಾ ನಮ್ಮ ಅನಾಹುತವನ್ನು ತಪ್ಪಿಸಿ ಬೀಳಿದುಂಟು. ಇದರಲ್ಲಿ ಇನ್ನೊಂದು ಮತ್ತೊಂದು ಕಥೆ ಏನಂತಂದರೆ, ಆ ದಿನ ಒಂದು ನಾಯಿ, ಅಂದರೆ ಅದರ 4 ಕಾಲುಗಳಲ್ಲಿ 2 ಕಾಲು ಹಾಳಾಗೋದು, ಅಂದರೆ ಲ್ಯಾಪ್ಸ್ ಆಗಿತ್ತು. ಅದು ತೆವಳುತ್ತಾ ಬರ್ತಾ ಇತ್ತು. ಆ ನಾಯಿ ಆಲ್ರೆಡಿ ಪೆಟ್ಟಾಗಿದ್ದರಿಂದ ದುರ್ವಾಸನೆ ಬರ್ತಾ ಇತ್ತು. ಹಿಂದಿನ ಮನೆಯ 4 ಸದಸ್ಯರು ಆ ನಾಯಿಯನ್ನು ನಮ್ಮ ಮನೆಯ ಹಿಂದಿನಿಂದ ಓಡಿಸ್ಕೊ ಬರ್ತಾ ಇದ್ರು. ನಮ್ಮ ಅಮ್ಮನಿಗೆ ಅದು ಕಿರ್ಚಿದ್ದು ಕೇಳಿ ಪಪ್ಪ ಅಮ್ಮ ಇಬ್ಬರು ಹೊರಗಡೆ ಬಂದು ಹಿಂದುಗಡೆ ಹೋಗುವ ಅಷ್ಟರಲ್ಲಿ ಮರದ ಲಟ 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 ಅಂತ ಬಗ್ಗಿದ್ದನ್ನು ನೋಡಿ ನಮ್ಮಲ್ಲಿ ಅವರು ಒಬ್ಬರು ಗೋದಾವರಿ ಅಮ್ಮ ಅಂತವರು, ಗೋದಾವರಿ ಅಮ್ಮ ಅವರಿಗೆ ಸ್ವಲ್ಪ ಅವರು ವಯಸ್ಸಾದ್ರಿಂದಾಗಿ ಸಡನ್ನಾಗಿ ಅವರು ರಿಯಾಕ್ಟ್ ಮಾಡೋದು ಕಷ್ಟ. ಅವರ ಅದೃಷ್ಟ ಚೆನ್ನಾಗಿತ್ತು, ಅವರು ಪುನಃ ಮನೆಯ ವಾಪಸ್ ಹೋಗುವ ದಿಕ್ಕಿನಲ್ಲಿ ನಡೆದು ಹೋದ್ರಿಂದಾಗಿ, ಹಾಗೂ ನಮ್ಮ ಮಾಮಿ ಅಂತ ನಾವು ಕರಿತೀವಿ, ರಾಜಣ್ಣನ ಮಿಸಸ್ಸು ಹಾಗೂ ನಮ್ಮ ನಂದಣ್ಣನ ಮಿಸಸ್ಸು ಹಾಗೂ ರಾಜಣ್ಣ, ಇವರು ಮೂವರು ಕೂಡ ದಿಕ್ಕಾಪಾಲಾಗಿ ದೂರ ದೂರ ಓಡಿದ್ರಿಂದಾಗಿ ಆ ನಮ್ಮ ಅಪ್ಪ ಅಮ್ಮ ಇಬ್ಬರು ಕೂಡ ಅಡಿಗೆ ಮನೆಯಲ್ಲಿ ಇಲ್ಲದಿದ್ದೇ ಅಂಗಳಕ್ಕೆ ಬಂದಿದ್ದರಿಂದಾಗಿ ಇವೆಲ್ಲ ಅನಾಹುತಗಳು ತಪ್ಪೋದಕ್ಕೆ ಸಾಕ್ಷಿಯಾದವು. ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ, ನಿಮ್ಮನ್ನು ತೋರಿಸೋದಕ್ಕೆ ಯಾಕೆ ಇಷ್ಟಪಡ್ತೀನಿ ಅಂತಂದರೆ, ಮಧ್ಯಮ ವರ್ಗದವರ ಲೈಫ್ ಯಾವ ಥರ ಅಂತಂದರೆ ಒಂದು ಹಂತಕ್ಕೆ ನಡೀತಾ ಇರ್ತದೆ. ಕೆಲವೊಂದು ಸಮಸ್ಯೆಗಳು ತತ್ಕ್ಷಣ ಬಂದಾವಾಗ ಅದನ್ನು ಅರಗಿಸಿಕೊಳ್ಳೋದು ಕಷ್ಟ ಆಗುತ್ತೆ. ಕೆಲವು ಜನಕ್ಕೆ ಇದು ಸಿಲ್ಲಿ ಮ್ಯಾಟರ್ ಅನಿಸ್ಬೋದು, ಆದರೆ ಇದು ಸಿಲ್ಲಿ ಅಲ್ಲ. ಜವಾಬ್ದಾರಿ ಹೊತ್ತಿರುವ ಪ್ರತಿಯೊಬ್ಬರಿಗೂ ಇದು ಜವಾಬ್ದಾರಿಯುತವಾದಂತಹ ಮತ್ತು ಕಾಳಜಿ ವಹಿಸುವಂತಹ ಕೆಲಸವಾಗಿದೆ. ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅತಿ ಹೆಚ್ಚು ಕಷ್ಟ ನಷ್ಟ ಅನುಭವಿಸಿದವರು ಉಂಟು. ಎಷ್ಟು ಜನಕ್ಕೆ ಸೂರಿಲ್ಲ, ಎಷ್ಟು ಜನಕ್ಕೆ ಉಳಿಯೋಕ್ಕೆ ಜಾಗ ಇಲ್ಲ, ಮನೆ ಇದ್ರೂ ಕೂಡ ಒಳಗಡೆ ನೀರು ಬರುತ್ತೆ. ಇನ್ನು ಕೆಲವು ಜನಕ್ಕೆ ಎಲ್ಲ ಇದ್ದು ಕೂಡ ವಾಸ ಮಾಡೋಕ್ಕಾಗದೇ ದೂರ ದೂರ ಉಳಿದಿರುವಂಥ ಪರಿಸ್ಥಿತಿ ಉಂಟು. ಮನೆ ಇದ್ರೂ ಕೂಡ ಹಿಂದ್ಗಡೆ ಗುಡ್ಡ ಇದೆ, ಗುಡ್ಡ ಕುಸಿಯುವ ಭಯ ಉಂಟು. ಅದು ಹೇಳೋಕ್ಕಾಗಲ್ಲ. ಇನ್ನು ಕೆಲವು ಜನಕ್ಕೆ ಮನೆ ಇದೆ, ಆದರೆ ಹಂಚಿನಲ್ಲಿ ಸೋರ್ತಾ ಉಂಟು. ಕೆಲವು ಮನೆ ಹುಲ್ಲಿನ ಮನೆ ಉಂಟು, ಹುಲ್ಲಿನ ಮನೆಗೆ ನೀರು ಸೋರುವಂಥ ಸಂದರ್ಭಗಳಿರುತ್ತೆ. ಹಳ್ಳಿಗಳಲ್ಲಿ ಯಾರೂ ಕೇಳೋರು ಇರೋದಿಲ್ಲ. ತೆಂಗಿನ ಮರ, ಅಡಿಕೆ ಮರ, ತೋಟಗಳು ಮುಳುಗಿ ನಾಶವಾಗಿರುವಂಥ ಸನ್ನಿವೇಶಗಳಿವೆ. ಅದೇ ರೀತಿಯಾಗಿ ರೋಡ್ಗಳಲ್ಲಿ ಕಂಬ ಬಿದ್ದಿರುವಂಥದ್ದು, ಮರಗಳು ಬಿದ್ದಿರುವಂಥದ್ದು. ಅದು ನಾವು ಅವರ ಸಮಸ್ಯೆಗಳನ್ನು ಹೇಳೋಕ್ಕಾಗಲ್ಲ, ನಾನು ಹೇಳೋಕ್ಕಾಗಲ್ಲ, ಅನುಭವಿಸಿ ಮಾನವೀಯತೆ ದೃಷ್ಟಿಯಿಂದ ಹೇಳ್ಬೋದು ಅಷ್ಟೇ. ಇದು ಕೂಡ ಅಷ್ಟೇ, ಏನೋ ಸಹಾಯ ಆಗುತ್ತೆ ಅಂತಲ್ಲ, ಇದು ಈ ಥರ ನಮ್ಮಲ್ಲಿ ನಡೆದಿದೆ. ಈ ಥರ ನಮ್ಮೊಂದು ಒಂದು ರೀತಿಯಲ್ಲಿ ಒಂದು ಹದವಾಗಿ ಮಿತವಾಗಿ ನಡೀತಾ ಇರೋ ಲೈಫಲ್ಲಿ ಸ್ವಲ್ಪ ಒಂದು ಬ್ರೇಕ್ ಬಿದ್ದಿದೆ ಈಗ ಸದ್ಯ. ನೋಡಬೇಕು, ಇನ್ನೂ ಅದನ್ನು ನಾನು ರೆಡಿ ಮಾಡಿಲ್ಲ. ಈಗ ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ಅದಕ್ಕೆ ತಾಡಪತ್ರೆ ಹಾಕೋಣ ಅಂತಂದ್ರ ಮೇಲೆ ಪಕಾಸ್ ಕೂಡ ಮತ್ತು ಮುರಿದು ಹೋಗಿದ್ರಿಂದಾಗಿ, ರೀಪ್ಗಳು ಇಲ್ಲದೇ ಇರೋದ್ರಿಂದಾಗಿ ಮತ್ತು ಪುನಃ ಅದನ್ನು ಪುನಃ ರೀಬಿಲ್ಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅಂದರೆ ಗೋಡೆ ಕೂಡ ಕುಸಿದಿದೆ. ನಾವು ಮನೆಗಡೆ ಮೇಲ್ಗಡೆ ಕಟ್ಟಿರುವಂತಹ ಈ ಕಮಾನ್ ಇದೆಯಲ್ಲ, ಶೆಡ್ಡು, ಅದು ಕೂಡ ಎರಡು ತಗಡನ್ನು ಬಗ್ಗಿಸಿ ಬೆಂಡ್ ಮಾಡಿ ಪೂರ್ತಿ ನಾಶ ಮಾಡಿ ಕೆಳಗಡೆ ಬಿದ್ದಿರುವಂಥದ್ದು. ಇದರಲ್ಲಿ ಖುಷಿ ಪಡುವ ವಿಷಯ ಅಂತಂದರೆ ಯಾರಿಗೂ ದೈಹಿಕವಾಗಿ ಕಿಂಚಿತ್ತೂ ಕೂಡ ನೋವಾಗಿಲ್ಲ, ಪೆಟ್ಟು ಆಗಿಲ್ಲ ಮತ್ತು ಯಾವುದೇ ಅಪಾಯಕಾರಿಯಾಗಿ ಇದು ಒಂದು ಘಟಿಸಿಲ್ಲ. ಇದೊಂದು ಸೇಫಾಗಿ ಈ ಒಂದು ಅನಾಹುತ ನಡೆದಿರುವಂಥದ್ದು ಹೇಳೋದಕ್ಕೆ ಖುಷಿ ಪಡ್ತೀನಿ. Okay guys, take care and bye.